Malur Karaga ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. Malur ಕರಗಕ್ಕೆ ವಿಶೇಷವಾಗಿ ಲಕ್ಷಾಂತರ ಜನ ಹೊರ ರಾಜ್ಯದಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಈ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. Malur ಕರಗಕ್ಕೆ ಒಂದು ಇತಿಹಾಸ ಇದೆ. ಬೇರೆ ಬೇರೆ ರಾಜ್ಯಗಳಿಂದ ಬರೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಬರೋದು, ಮತ್ತು ಎಲ್ಲ ಧರ್ಮಗಳು ಕೂಡ ಸೇರಿ ಕರಗ ಮಹೋತ್ಸವನ ಮೊದಲಿಂದ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನೇ ಇವತ್ತು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಎಲ್ಲ ನನ್ನ Malur ತಾಲೂಕಿನ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಹೊರ ರಾಜ್ಯದವರಾಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂಥವರು ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ ಮತ್ತು ಕರಗ ಮಹೋತ್ಸವ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದೇನೆ. ಮತ್ತು ತಾಲೂಕಿನಲ್ಲಿ ಇವತ್ತು ಶಾಂತಿ ನೆಮ್ಮದಿಯಿಂದ ನಮ್ಮ ತಾಲೂಕು ಮತ್ತು ರಾಜ್ಯ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಒಳ್ಳೆ ಆಡಳಿತ ಕೊಡಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು. ಇವೆಲ್ಲ ಕೂಡ ನಮ್ಮ ಸರ್ಕಾರ ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಂಡು ಇವತ್ತು ಆಡಳಿತವನ್ನು ಮಾಡುವಂಥ ಒಂದು ಜವಾಬ್ದಾರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ. ನಮ್ಮ ಮುಖ್ಯಮಂತ್ರಿಗಳು ಅವರೆಲ್ಲರೂ ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ Malur ತಾಲೂಕನ್ನು ವಿಶೇಷವಾಗಿ ಅಭಿವೃದ್ಧಿ ಮಾಡೋದಕ್ಕೂ ಕೂಡ ನಾನು ನನ್ನ ತಾಲೂಕಿನ ಜನತೆ ಕೊಟ್ಟಂಥ ಅವಕಾಶವನ್ನು ಸರ್ಕಾರ ಇರೋದ್ರಿಂದ ಮಾಡ್ತೀನಿ ಅಂತ ಇವತ್ತು ಕರಗ ಮಹೋತ್ಸವ ಸಂದರ್ಭದಲ್ಲಿ ನಾನು ತಾಲೂಕಿನ ಜನತೆಗೆ ಒಂದು ನಂಬಿಕೆ, ಭರವಸೆಯನ್ನು, ನಂಬಿಕೆಯನ್ನು ಕೊಡ್ತೀನಿ. ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಸಾಕಲ್ಲ.
ಸರ್, ಪಟಾಕಿ ಶೋ.
ನಮ್ಮದು ಕೂಡ ಪ್ರತಿ ವರ್ಷ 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 ಕೂಡ ನಾನು ಮೇಲೆ ಆದ್ಮೇಲೆ ಮಾಡ್ತಾ ಇರೋದಿಲ್ಲ. ಇದು ಮೊದಲಿಂದ ಕೂಡ ಈ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಟಾಕಿ ಶೋ ಮಾಡೋದು. ಅದು ಪಟಾಕಿ ಶೋ ನಾನು ಪ್ರಾರಂಭ ಮಾಡಿದ್ದಿಲ್ಲ. ಅದ್ಯಾರೋ ಇಲ್ಲಿಂದ ಬಂದು Malur ಬಂದು ಹೋಗ್ಬಿಡೋರು, ಅವರೆಲ್ಲ ಬಂದು ಹೋಗ್ಬಿಡೋರು, ಬಂದು ಸ್ಟಾರ್ಟ್ ಮಾಡಿದ್ರು ಮತ್ತು ಹೋಗ್ಬಿಟ್ಟವ್ರು ಬಿಟ್ಬಿಡೋಗ್ಬಿಟ್ರು ಇಲ್ಲಿ. ಆದರೆ ಎಲ್ಲರೂ ಕೂಡ ಯಾರೋ ಬಂದವರು ಮಾಡಿದ್ರು ಹೋಗ್ಬಿಟ್ರು. ಇವಾಗ ಇರೋರು ನಾವು ಮುಂದುವರಿಸ್ಬೇಕಲ್ಲ ಇದನ್ನ ಅಂತ ಕೇಳಿದಾಗ ನಾನು ಪ್ರಾರಂಭ ಮಾಡಿದೆ. ಅದು ನಂಗೆ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದೀನಿ. ನಾನೆಲ್ಲೂ ಹೋಗಂಗಿಲ್ಲಲ್ಲ, ಹೊಸಕೋಟೆನೂ ಅಲ್ಲ, ಉಡಿನೂ ಅಲ್ಲ, ಬೆಂಗಳೂರು ಅಲ್ಲ. Malur ತಾಲೂಕಲ್ಲಿ ಹುಟ್ಟಿರೋದ್ರಿಂದ Malur ತಾಲೂಕಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನನ್ನ ತಾಲೂಕಲ್ಲಿ ಮಾಡುವಂಥದ್ದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಪಟಾಕಿ ಶೋ ಕೂಡ ಮಾಡ್ತಾ ಇದ್ದೀನಿ. ಮತ್ತೆ ಮನರಂಜನಾ ಕಾರ್ಯಕ್ರಮ ಕೂಡ ನಮ್ಮ ಲೀಡರ್ಗಳೆಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೆಲ್ಲರೂ ಕೂಡ ನಾವೊಂದು ಒಳ್ಳೆ ಮನರಂಜನೆ ಕಾರ್ಯಕ್ರಮವನ್ನು ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಕೊಡಬೇಕು ಅಂತ ಕೇಳಿದ್ವಿ. ಅದನ್ನು ಕೂಡ ಮುಂದುವರಿಸ್ತಾನೆ ಇದೆ ವರ್ಷ ಮೊದಲು ಸುಮಾರು ವರ್ಷಗಳಿಂದ. ಅವೆಲ್ಲ ನಾವು ನನ್ನ ತಾಲೂಕಿನ ಕಾರ್ಯಕ್ರಮಗಳು ನನ್ನ ತಾಲೂಕಿನ ಜನತೆ ಸಂಬಂಧಪಟ್ಟಂಗೆ ಇವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಮುಸ್ಲಿಂ ಬಾಂಧವರು ಇವಾಗ ಎಲ್ಲ ಜ್ಯೂಸ್ ಕೊಡ್ತಾ ಇದಾರಲ್ಲ ಇವರಿಗೆ ಕರೆದು ನಾವು.
ನೋಡ್ರಿ, ಇದೇ ಹೇಳಿದ್ ನಾನು, ಇದೇ ಇತಿಹಾಸ ಇದೆ ಮಾಲೂರಿಗೆ ಅಂತ ಹೇಳಿದ್ದು. ಬೇರೆ ಬೇರೆ ತಾಲೂಕಲ್ಲಿ ಏನಾಗ್ತದೋ, ಬೇರೆ ಜಿಲ್ಲೆಯಲ್ಲಿ ಏನಾಗ್ತದೋ, ಬೇರೆ ಕಡೆ ಏನಾಗ್ತದೋ ಗೊತ್ತಿಲ್ಲ. ನಮ್ಮ ತಾಲೂಕಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಅದು ಹಿಂದೂ ಮತ್ತು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ಸ್ ಕಾರ್ಯಕ್ರಮಗಳಲ್ಲಿ ಕೂಡ ಅಷ್ಟೇ, ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋದು, ಆ ಕಾರ್ಯಕ್ರಮ ಮುಂದುವರ್ಸೋಡು. ಇವತ್ತು ಕರಗ ಮಹೋತ್ಸವ ಬರ್ತದೆ, ಕರಗನು ಬರ್ತದೆ, ಇದೇ ಬೀದಿಯಲ್ಲಿ ಬರ್ತದೆ. ನಮ್ಮ ಮುಸ್ಲಿಂ ಬಾಂಧವರು ಈ ಮಸೀದಿ ಹತ್ರ ಮೊದಲಿಂದ, ಇವತ್ತು ಹೊಸದೇನಲ್ಲ ಇದು, ಮೊದಲಿಂದ ಕೂಡ ನೀರು ಕೊಡೋದು, ಜ್ಯೂಸ್ ಕೊಡೋದು, ಇವೆಲ್ಲ ಮೊದಲಿಂದ ಮಾಡೋದು. ಆಮೇಲೆ ಮೊದಲಿಂದ ಮುಸ್ಲಿಮ್ಸು ಯಜಮಾನರುಗಳು ನನಗೆ, ನಾನು ನನ್ನ ಪ್ರಕಾರ 85, 84ನೇ ಇಸ್ವಿಯಿಂದ ನೋಡ್ತೀನಿ ನಾನು. ಇಲ್ಲಿ ಮಾಲೂರಲ್ಲಿ ಕೆಲವರು ಯಜಮಾನರುಗಳಿದ್ರು ಮುಸ್ಲಿಮ್ಸ್,
ನಮ್ಮ ತಾತಣ್ಣ ಅಮೀರ್ ಸರ್.
ಅಮೀರ್ ಸಾಬಿ ಇನ್ನೂ ಸುಮಾರು ಇದ್ರು. ಅವರೆಲ್ಲರೂ ಕೂಡ ಯಾವ್ದಾನ ಒಂದು ಕಾರ್ಯಕ್ರಮ ಆದ್ರೆ ಎಲ್ಲ ಒಟ್ಟಿಗೆ ಸೇರ್ಕೊಂಡ್ಬಿಡೋರು. ಅದನ್ನೇ ಇವತ್ತು ಮಾಲೂರಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ನಮ್ಮ ಹೆಮ್ಮೆ.